ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಅಮ್ಮು ಮದುವೆ ಮುಹೂರ್ತ ಬೀಳ್ತದೆ, ಅಮ್ಮು ಓಡಿ ಹೋಗ್ತದಾಳೆ, ಮನೆಯ ಮರ್ಯಾದೆ ಸರ್ವನಾಶ ಆಗ್ತದೆ. ಆದರೆ ಉಳಿಸೋದಕ್ಕೆ ಗಿರೀಶ ಮುಂದೆ ಬರ್ತಿದ್ದಾರೆ. ಹಾಗಾದರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಮ್ಮು ಕಣ್ಣೀರು ಹಾಕ್ತದಾಳೆ. ಆ ಮನೆಗೆ ಸಿದ್ದು ಕೆಲಸದವನಾಗಿ ಬಂದಿರುವುದನ್ನು ಅಮ್ಮು ಚಿಕ್ಕಮ್ಮ ಕಂಡುಹಿಡಿತಾರೆ. ಇವನು ಅಮ್ಮು ನೋಡೋಕೆ ಬಂದಿದ್ದಾನೆ, ಓಡಿಸ್ಕೊಂಡು ಹೋಗ್ತಾನೆ ಅನ್ಕೊಂಡಿದ್ದೆ. ಮೇಲ್ಗಡೆ ರೂಮು ಹುಡುಗಿ ರೂಮು, ಅದನ್ನು ಕೂಡ ಹೋಗಿ ರೆಡಿ ಮಾಡಿಬಿಡಪ್ಪ ಅಂತ ಸಿದ್ದುನೇ ಅಮ್ಮು ರೂಮನ್ನು ತೋರಿಸಿ ಕಳಿಸ್ತಾರೆ. ಇಲ್ಲಿ ಸಿದ್ದು ಕೂಡ ಅಮ್ಮು ರೂಮಿಗೆ ಹೋಗಿದ್ದೆ. ಸಿದ್ದು ಮೇಲೆ ಕೋಪ ಮಾಡ್ಕೋತಾಳೆ, ಯಾಕೆ ಇಲ್ಲಿಗೆ ಬಂದ, ನಿನಗೆ ಟೈಮ್ ಕೊಟ್ಟಿದ್ದು ಮುಗೀತು, ನೀನು ನನಗೆ ಮೋಸ ಮಾಡಿಬಿಟ್ಟೆ ಅಂತ ಹೇಳ್ತಿದ್ರೆ, ಇಲ್ಲ ಅಮ್ಮು ಖಂಡಿತ ನಿನ್ನ ಬಿಟ್ಟಿರೋದಕ್ಕಾಗೋದಿಲ್ಲ ಅಂತಿರೋ ಟೈಮ್ಗೆ ಸರಿಯಾಗಿ ಅಪ್ಪ ಮತ್ತು ಚಿಕ್ಕಪ್ಪ ಉಡವೆ ತಗೊಂಡು ಅಲ್ಲಿಗೆ ಬರ್ತಾರೆ. ಡೋರ್ ಓಪನ್ ಮಾಡುವ ಅಂತದ್ದಾಗೆ ಭಯ ಶುರುವಾಗುತ್ತೆ ಒಳಗಡೆಯಿಂದ. ಅಮ್ಮುಗೆ ತನ್ನ ಸಿದ್ದುನ ಬೇರೆ ಕಡೆ ಲಾಕ್ ಮಾಡ್ತಾಳೆ. ಅಲ್ಲೇ ತಕ್ಷಣ ಈ ಕಡೆ ಡೋರ್ ಓಪನ್ ಮಾಡ್ತಾರೆ. ನಂತರ ಹೇಗಿದ್ಯಾ ಮಗಳೇ, ಆರಾಮಾಗಿದ್ಯಲ್ಲ, ಊಟ ಮಾಡಿದ್ಯಾ ಅಂತೆಲ್ಲ ವಿಚಾರ ಮಾಡ್ತಾರೆ. ತದನಂತರ ನಿನಗೋಸ್ಕರ ಒಡವೆಗಳು ತೊಗೊಂಡು ಬಂದಿದ್ದೀವಿ, ಇದನ್ನೇ ಹಾಕೋಬೇಕು ನೀನು ಅಂತೆಲ್ಲ ಕೊಡ್ತಾರೆ. ನಂತರ ಅವರ ಕೈಯಾರೇನೆ ಅವರೇ ಊಟವನ್ನು ಕೂಡ ಮಗಳಿಗೆ ಮಾಡಿಸ್ತಾರೆ. ಜೊತೆಗೆ ಮಗಳನ್ನ ಮಿಸ್ ಮಾಡ್ಕೊಳ್ಳೋದ್ರ ಬಗ್ಗೆ ಕೂಡ ಹೇಳ್ತಾರೆ. ಇದರಿಂದಾಗಿ ಮಿಸ್ ಮಾಡ್ಕೋತಿರ್ತಕ್ಕಂಥ ಅಮ್ಮು ಕೂಡ ನನಗೆ ಮದುವೆನೇ ಬೇಡ ಅಂತ ಹೇಳಿದಾಗ ಆ ರೀತಿಯೆಲ್ಲ ಮಾತಾಡಬಾರ್ದು ಮಗಳ, ನೀನು ಬರೋದನ್ನೇ ಕಾಯ್ತಾ ಇರ್ತೀವಿ ಮುಂದಿನ ಹಬ್ಬಗಳಲ್ಲಿ ಅಂತ ಹೇಳಿ ಅವರೇ ಕೈ ತುತ್ತನ್ನು ಮಾಡಿ ಮಗಳಿಗೆ ಊಟವನ್ನು ಕೂಡ ಮಾಡಿಸ್ತಾರೆ. ತದನಂತರ ಬೆಳಿಗ್ಗೆ ಬೇಗ ರೆಡಿ ಆಗಿಬಿಡು ಅಂತ ಹೇಳಿ ಹೋಗ್ತಾರೆ. ಇತ್ತ ಕಡೆ ಸಿದ್ದುನ ಮನೆಯಿಂದ ಆಚೆ ಕಳ್ಸೋಕೆ ಮುಂದಾಗ್ತಿದ್ರೆ ಈ ಕಡೆ ಸಿದ್ದು ಕೂಡ ಹೊರಗಡೆ ಹೋಗ್ಬೇಕಾಗತ್ತೆ. ಹಾಗಂದ ಮಾತ್ರಕ್ಕೆ ಸಿದ್ದು ಸುಮ್ಮನಿರೋದಿಲ್ಲ, ಖಂಡಿತ ಅಮ್ಮು ಮದುವೆ ಮನೆಗೆ ಹೊರಡ್ತಿದ್ದಾಗೆ ಅವರನ್ನ ಫಾಲೋ ಮಾಡ್ತಾನೆ. ಈ ಕಡೆ ಗಿರಿಜಾ ಮತ್ತೆ ಮೀನಾ ಹಾಗೆ ವಲ್ಲಭ ಮೂವರು ದೇವಸ್ಥಾನಕ್ಕೆ ಬಂದಿದ್ದಾರೆ. ಆಟೋ ಇದು ಹೋಟೆಲ್ನಲ್ಲಿ ಉಳ್ಕೊಂಡಿದ್ದಾರೆ. ಈ ಕಡೆ ಗಿರಿಜಾ ಅವ್ರಿಗೆ ತನ್ನ ಅಮ್ಮು ಮದುವೆ ನೋಡೋಕ್ಕಾಗಿಲ್ಲ ಅನ್ನೋ ಬೇಜಾರು. ಬಟ್ ಅಮ್ಮು ಮದುವೆ ಆಗ್ತಿದೆ ಅಂತ ಗೊತ್ತಾಗ್ತಿದ್ದಾಗೆ ಖಂಡಿತ ನಮ್ಮಮ್ಮ ಖುಷಿ ಪಡ್ತಾಳೆ ಅನ್ನೋದು ಇಲ್ಲಿ ವಲ್ಲಭಾಗೆ ತುಂಬ ಚೆನ್ನಾಗಿ ಗೊತ್ತದೆ. ಇದೆಲ್ಲದರ ನಡುವೆ ಅತ್ತ ಕಡೆ ನಂದಕುಮಾರ್ ಅವರೇ ಅಡುಗೆ ಮಾಡಿ ಮಕ್ಕಳು ಎಲ್ರಿಗೂ ಕೂಡ ಬಡಿಸೋದ್ರ ಮುಖಾಂತರ ಎಲ್ಲರ ಹೊಟ್ಟೆಯನ್ನು ಕೂಡ ತುಂಬಿಸ್ತಾರೆ. ಇದರ ನಡುವೆ ಅಮ್ಮು ಮದುವೆ ನಿಲ್ಲೋಕೆ ಕಾರಣ ಸಿದ್ದು, ಸಿದ್ದು ಜೊತೆ ಅಮ್ಮು ಓಡಿ ಹೋಗೋದ್ರ ಮುಖಾಂತರ ಮದುವೆ ನಿಲ್ಲತ್ತೆ. ಬಟ್ ಇಲ್ಲಿ ಅಮ್ಮು ಮತ್ತು ವಲ್ಲಭನ ಇಬ್ಬರನ್ನ ಕೂಡ ಗಿರ್ಜಾ ಅವರು ಮತ್ತು ಇಲ್ಲಿ ಅವರ ಅತ್ತಿಗೆ ಅಮ್ಮು ತಾಯಿ ಇಬ್ಬರು ಕೂಡ ಸೇರಿಕೊಂಡು ಅಮ್ಮು ಮತ್ತು ವಲ್ಲಭನ ಮದುವೆ ಮಾಡಿಸೋಕೆ ಮುಂದಾಗ್ತಾರೆ. ಹಾಗಿದ್ರೆ ಸಿದ್ದು ಏನಾದ, ಸಿದ್ದುನ ಅಮ್ಮುಗೆ ಕೈ ಕೊಟ್ಟನ ಅಥವಾ ಅಮ್ಮುನೇ ಸಿದ್ದುನ ಬಿಟ್ಟು ಇಲ್ಲಿ ವಲ್ಲಭನ ಮದುವೆ ಆದ್ಲ, ಏನಾಯಿತು, ಏನು ಕತೆ, ಯಾವ ರೀತಿ ಮದುವೆ ಮುರಿದು ಹೋಯ್ತು, ಅದೇ ರೀತಿ ವಲ್ಲಭ ಮತ್ತು ಅಮ್ಮು ಮದುವೆ ಹೇಗಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.